ಆಂಟಿ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಅವ್ರಿಗೆ ಸ್ಯಾಲ್ರಿ ಎಷ್ಟು ಗೊತ್ತಾ? ನಲವತ್ತೈದು ಸಾವಿರ ಸ್ಯಾಲ್ರಿ ಅಂತೆ. ಹಾಂ, ಅವ್ರ ಅಲ್ಲೇ ಭಾಳ ದಿವಸದಿಂದ ಕೆಲಸ ಮಾಡ್ತಾ ಇದ್ದಾರಂತೆ. ನಲವತ್ತೈದು ಸಾವಿರ ಸ್ಯಾಲ್ರಿ ನಮ್ಗೆ ಅರ್ಧನಾದ್ರೂ ಬೇಡವಾ ಅದರಲ್ಲಿ? ಅಯ್ಯೋ, ಹ್ಞೂ ನಲವತ್ತೈದು ಸಾವಿರ, ಹ್ಞೂ ನಲವತ್ತೈದು ಸಾವಿರ. ಏ ಅಲ್ಲ, ನಲವತ್ತೈದು ಸಾವಿರ ಅಲ್ಲ, ಹದಿನೈದು ಸಾವಿರ ಅಷ್ಟೇ ಕೊಡೋದು ಅವಳಿಗೆ. ಅವರು ಸುಳ್ಳೆ ಅವಳೇರೆ, ಅವ್ರಿಗೆ ಗೊತ್ತೇ ಇಲ್ಲ ಆಂಟಿ. ಹ್ಞೂ ನಾನಿಲ್ಲಿ ಕೆಲ್ಸಕ್ಕೆ ಬಂದಿದ್ದೀನಿ ಅಂತ ಹೇಳಿ ನಾನು ಹೋಗ್ಬಿಟ್ಟು ಏನು ಕೇಳಿದೆ ಅಂತ ಅಂದರೆ, ಹೋಗಿ ನಿಂತ್ಕೊಂಡು ಯಾಕ ಏನು ಬೇಕಾಕ ಅಂದರು. ಅದಕ್ಕೆ ಏನು ಬೇಡ, ನಾನು ಹಿಂಗೆ ಕೆಲ್ಸಕ್ಕೆ ಬರ್ತಾ ಇದ್ದೀನಿ, ನಿಮಗೆ ಎಷ್ಟು ಕೊಡ್ತಾರೆ ಸ್ಯಾಲ್ರಿನ ಅಂತಂದೆ. ನಮಗೆ ನಲ್ವತ್ತೈದು ಸಾವಿರ ಕೊಡ್ತಾರಕ್ಕ. ನಮಗೆ ಊಟ ತಿಂಡಿ ಎರಡು ಟೈಮ್ ಕಾಫಿ, ನಾಲ್ಕು ಗಂಟೆಗೆ ಚುರ್ಮುರಿ ಬೋಂಡ ಪಕೋಡ, ನಾವೇನು ತಿಂತೀವಿ ಅಂತಂದ್ರೂ ಸ್ನ್ಯಾಕ್ಸ್ ಕೊಡ್ತಾರೆ. ಮಧ್ಯಾಹ್ನ ಟೈಮ್ ಹೋಳಿಗೆ ಊಟ, ಭಾನುವಾರ ಟೈಮ್ ಮಿಲ್ಟ್ರಿ ಹೋಟ್ಲು ಊಟ, ನಮ್ಗೆ ಏನು ತಿಂತೀವಿ ಅದನ್ನೆಲ್ಲ ಊಟ ಕೊಡಿಸ್ತಾರೆ ಅಕ್ಕ. ಮನೆಗೆ ನಮಗೆ ಏನು ಬೇಕಾದ್ರೂ ರೇಷನ್ ತೊಗೊಬಂಡು ಹೋಗ್ಬೋದು ಅಂತ ಹೇಳ್ತಾ ಇದ್ದಾರಲ್ಲ ಆಂಟಿ, ನೀವು ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಾ ಇದ್ದೀರಾ? ಹಾಂ, ನನಗೆ ನೋಡಿದ್ರೆ ಇಲ್ಲೇನು ಮುಟ್ಟೋ ಆಗಿಲ್ಲ ನೀನು, ಆ, ಊಟ ಇಲ್ಲ ಊಟ ಎಲ್ಲ ತೊಗೊಂಬರ್ಬೇಕು ಅಂತ ನೀವು ಹೇಳಿದ್ರಿ. ಅವ್ರಿಗೆ ನೋಡಿ ಎಷ್ಟು ಬೆನಿಫಿಟ್ ಐತೆ, ನನಗೆ ಮಾತ್ರ ಏನು ಇಲ್ಲಿ ಸೌಲಭ್ಯನೇ ಇಲ್ವಾ? ಅಯ್ಯೋ, ಅವರು ಸುಳ್ಳು ಹೇಳವ್ರೆ, ಇದೇನಿದು ಹಿಂಗೆ ಸುಳ್ಳು ಹೇಳವ್ರೆ? ಹಾಂ, ಅವರಿಬ್ರು ಭಾರಿ ಹೆಂಗೆ ಕ್ರಿಮಿನಲ್. ಹ್ಞೂ ಅಲ್ಲ, ಹೆಂಗೆ ಸುಳ್ಳು ಹೇಳಿದಾರೆ ನೋಡು. ಬಾ ಹೋಗೋಣ, ಬಾ ಹೋಗಿ ಕೇಳ್ಕೊಂಬರೋಣ, ಬಾ ಇಲ್ಲಿ, ಬಾ ಹೋಗಿ ಕೇಳೋಣ, ಬಾ ಇಲ್ಲಿ. ಸುಮ್ಮನೆ ಸುಳ್ಳು ಹೇಳ್ಬಾರ್ದು, ಬಾ ಹೋಗಿ ಕೇಳೋಣ, ಬಾ ಇಲ್ಲಿ ಹೋಗಿ ಕೇಳೋಣ, ಬಾ ಇಲ್ಲಿ. ಹ್ಞೂ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಯಾರಲ್ಲ, ಗೊತ್ತಾಗಲ್ವೇ? ಅವನ್ನೇ ಕೇಳೋಣ ಬಾ, ಓನರ್ನ ಕೇಳ ಬಾ ಇಲ್ಲಿ. ಹ್ಞೂ ಹೇಳತ್ತಾರೆ ಅವರು, ನನಗೆ ಕರೆಕ್ಟಾಗಿ ಹೇಳಿದ್ರು. ನನಗೆ ನಾನು ಯಾರು ಅಂತ ಅವ್ರಿಗೆ ಗೊತ್ತೇ ಇಲ್ಲ, ಕರೆಕ್ಟಾಗಿ ಹೇಳಿದ್ರಲ್ಲ ಅವರು. ಹ್ಞೂ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಕೊಡ್ತಾರೆ ನಮಗೆ, ನಾವು ಯಾವಾಗಿಂದನೂ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವ್ರು ಹೇಳಿದ್ರು. ಹ್ಞೂ ನೀನು ನೋಡಿದ್ರೆ ಹದಿನೈದು ಸಾವಿರ ಅಷ್ಟೇ ಅಂತ ನಮ್ಮ ಹತ್ರ ಸುಳ್ಳು ಹೇಳ್ತಾ ಇದೀಯ. ಈ ಕೆಲಸಕ್ಕೆಲ್ಲ ಯಾರು ನಲ್ವತ್ತೈದು ಸಾವಿರ ಸಂಬಳ ಕೊಡ್ತಾರಲ್ಲ, ನೀನು ಅರ್ಥ ಮಾಡ್ಕೊಂಬಳಾಗಿದ್ರೆ ಅರ್ಥ ಮಾಡ್ಕೊಂತಿದ್ದೆ. ಹ್ಞೂ ಅಲ್ಲ, ಈ ಕೆಲಸಕ್ಕೆಲ್ಲ ಯಾರು ನಲ್ವತ್ತೈದು ಸಾವಿರ ಸಂಬಳ ಕೊಡ್ತಾರೆ ಹೇಳು? ಎಗ್ ರೈಸ್ ತಗೊಂಬರ್ಷಣ.
ಹ್ಞೂ ತಗೊಂಬರ್ತೀನಿ ಹೇಳಮ್ಮ.
ಗೊತ್ತಾಗಲ್ಲ ಏನ್ರಿ ನಿಮಗೆ? ಹಾಂ, ಹಿಂಗೆ ಹೇಳೋದು ನೀವಿಬ್ರು? ಹಾಂ, ನಿಮಗೆ ಮಾನ ಮರ್ಯಾದಿಲ್ಲ ಅಲ್ಲ. ಅವಳು ನಮ್ಮ ಅಂಗಡಿ ಕೆಲ್ಸಕ್ಕೆ ಬಂದಿರೋಕ್ಕೆ ಇಲ್ಲದೆಲ್ಲ ಹೇಳ್ಕೊಡ್ತಾ ಇದ್ರೇನೆ ನೀವು? ನಾವ್ಯಾಕೆ ಹೇಳ್ಕೊಡೋಣ? ನಾವೇನು ಹೇಳ್ಕೊಟ್ಟಿಲ್ಲ. ಏ, ಏನಮ್ಮ ನಾವೇನು ಹೇಳ್ಕೊಟ್ವಿ ನಿನಗೆ? ಏನು ಹೇಳ್ಕೊಟ್ವಿ? ಅಲ್ಲ, ನಲ್ವತ್ತೈದು ಸಾವಿರ ಸಂಬಳ ಅಂತ ನೀವು ಹೇಳಿದ್ರಿ ತಾನೇ?
ಇರೋದು ಹೇಳವ್ರೆ, ನಲ್ವತ್ತು ಸಾವಿರ ಅಲ್ಲ ಐವತ್ತು ಸಾವಿರನೂ ಕೊಡ್ತೀನಿ ಈ ತಿಂಗಳಿಂದ ಅವ್ರಿಗೆ ಸಂಬಳನ. ಹ್ಞೂ ಇನ್ನು ಅವರು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಅದಕ್ಕೆ ನಾನು ಐವತ್ತು ಸಾವಿರ ಸಂಬಳ ಕೊಡ್ತಾ ಇದ್ದೀನಿ ಅವ್ರಿಗೆ.
ನೋಡು, ಅವರೇ ಓನರೇ ಹೇಳ್ತಾ ಇದ್ದಾರೆ ಹದಿನೈದು ಸಾವಿರ ನೀವು ಸಂಬಳ ಕೊಡ್ತಾ ಇರೋದು ಗೊತ್ತೈತೆ ನನಗೆ. ಹಾಂ, ಹೆಂಗೆ ಸುಳ್ಳು ಹೇಳ್ತಾ ಇದ್ದೀರಾ ನೋಡು. ಓಯ್, ನಾವೇ ಸುಳ್ಳು ಹೇಳೋಣ ಹೋಗು. ಹ್ಞೂ ನಾವು ಅವ್ರು ಎಷ್ಟಾದ್ರೂ ಕೊಡ್ತಾರೆ, ನಾವಿಲ್ಲಿ ಕೆಲಸ ಮಾಡೋರು, ನಾವು ಸಂಬಳ ಕೊಡೋದು ಅವರು. ನಿನಗೆ ಏನಕ್ಕೆ ಬೇಕು, ಮುಚ್ಕೊಂಡು ಹೋಗ್ತಾನೆ. ಅಲ್ಲ, ಹಿಂಗೆ ಯಾಕೆ ಅವಳ್ತಾಗ ಹೇಳ್ಬೇಕು ನೀವು? ನಾವೇ ನಾ ಯಮುನೇನು ಕರೆದಿದ್ವಾ ಇಲ್ಲಿ ಬಾರಮ್ಮ ಕೇಳು ಅಂತೇಳಿ? ಅವಳೆಟ್ಕವಳೆ ಬಂದು ನಿಮಗೆ ಸಂಬಳ ಎಷ್ಟು ಕೊಡ್ತಾರೆ ಅಂತ ಕೇಳಿದ್ಲು, ನೀನೇ ಹೇಳಿ ಕಳ್ಸಿದ್ಯಾ. ಕೇಳ ಕೇಳೋಗು ಅಲ್ಲಿ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತಾರೆ ನಮಗೆ ಅಂತ ಹೇಳಿ ದೊಡ್ಡದಾಗಿ ಹೇಳೋಗು ಅಂತ ಕಳ್ಸಿದ್ಯಾ ನೀನು. ಇಲ್ಲಿ ನಾವು ಜಗಳ ಆಡ್ಲಿ ಅಂತ ಕಳ್ಸಿರೋಳು ನೀನು. ಹೋಗು ಸುಮ್ಮನೆ ಮುಚ್ಕೊಂಡು. ಹ್ಞೂ ಹ್ಞೂ ನನಗೆಲ್ಲ ಗೊತ್ತೈತೆ ನೀನು ನಾಟಕ ಏನು ಅಂತೇಳಿ. ನಮ್ಗೆ ಎಷ್ಟು ಕೊಡ್ತಾರೆ ಅಷ್ಟು ಹೇಳಿದ್ವಿ ನಾವು.
ಓ ಬರೇ ತಾಟ್ಕಿತ್ತೀರ ಕಣೆ, ತಾಟ್ಕಿತ್ತಿ ಹೆಂಗಸರು ನೀವು. ಹಾಂ, ತಂದಿಕ ಕಾಯ್ತಿರ್ತೀರ. ನಮ್ಮ ಸುದ್ದಿ ಆಗ್ಲೆಲ್ಲ ಮಾತಾಡಿದ್ರೆ ಹಂಗೆ ಜಾಡ್ಸ್ ಹೊಡೆದು ಬಿಡ್ತೀವಿ ಇಬ್ರು ಸೇರ್ಕೊಂಡು. ಯಾಕವತ್ತು ಹೊಡೆದಿರೋದು ಮರ್ತಿದ್ಯೇನೆ? ಈ ನಡುವೆ ನಮ್ಮ ಜೊತೆ ಮಾತಾಡೋದಕ್ಕೆ ಬರ್ತಾ ಇರಲಿಲ್ಲ, ಮತ್ತೆ ಮಾತಾಡೋದಕ್ಕೆ ಬರ್ತಾ ಇದೆಯಾ ನೀನು? ಹಾಂ, ಏನೇ ಈ ನಡುವೆ ಎಲ್ಲ ಮಾತಾಡ್ತಾ ಇರಲಿಲ್ಲ ಯಾಕೆ? ನಾವು ಬಜಾರನಾಗಲಿ ಎಂಥರನಾಗಲಿ ನಿನ್ನಂಥ ಬಜಾರಿ ಇನ್ಯಾವಳು ಇಲ್ಲ. ಹದಿನೈದು ಸಾವಿರಕ್ಕೋಸ್ಕರ ಛಲವಾಗಿ ಎಲ್ಲ ಹಾಳಾಗಿ ಹೋದ್ರು ಹೋಗ್ಲಿ ಅಂತೇಳಿ ಅಂಗಡಿ ಇಕ್ಕಿರೋಳು ಯಾವಳು ಇಲ್ಲ ಕಣೆ ನೀನು. ಹ್ಞೂ ಅಂತವಳು ಅಲ್ಲ, ಮಾನ ಮರ್ಯಾದೆ ಇರೋಳಾಗಿದ್ರೆ ನೀನು ಹಿಂಗೆ ಮಾಡ್ತಾ ಇರಲಿಲ್ಲ. ಮಾನ ಮರ್ಯಾದೆ ಇಲ್ದಿದ್ದಕ್ಕೆ ಅವಳನ್ನ ಇಲ್ಲಿ ಕಳಿಸಿ ಇಲ್ಲದೆಲ್ಲನ ಇಲ್ಲಿ ಕೇಳ್ಕೊಂಬರಾಗಂತ ಕಳಿಸಿ ಜಗಳ ಮಾಡೋಕ್ಕಾಗಿ ಬಂದಿರೋಳು ನೀನು. ಏಯ್ ಹೇಳೆ, ಏಯ್ ನಿನ್ನ ಹೆಸ್ರೇನಮ್ಮ? ಯಾಕೋ ಚಂಪಾ ಅಂದಲೆ. ಚಂಪಾ ಇಲ್ಲೋಡಿಲಿ, ಇವಳು ಹೇಳ್ ಕಳ್ಸಿಲ್ಲ ಇಲ್ವೋ? ಅವರು ಹೇಳಿದ್ರು ಕೇಳ್ಕೆಂಬ ಅಂತ ಹೇಳಿ, ಹ್ಞೂ ಅದಕ್ಕೆ ಕೇಳಿದೆ ಅಷ್ಟೇ. ಅವ್ರೇನೇನು ನನಗೇನೇನು ಹೇಳ್ಕೊಟ್ಟಿಲ್ಲ, ನಾನೇ ಕೇಳಿದೆ ಅಷ್ಟೇನೆ. ನೀವಾಗ ಬಿಡು ಹೋಗ್ಲಿ, ಯಾಕೆ ಹೊಡಿತಾ ಇದ್ದೀರಾ? ಮತ್ತೆ ನೀವು ಬಜಾರ್ಯರು ಅಂಥವ್ರು ಇಂಥವ್ರು ಅಂತ ಹೇಳಿದ್ರೆ ಮತ್ತೆ ಹ್ಞೂ ನೀವು ಒಟ್ಟು ಬಿಟ್ಟಾರು ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡ್ತಾಳೆ ಈ ಅಮ್ಮ. ಹ್ಞೂ ಇವಳೆಂತವಳು ಅಂತ ಇವಳು ನೋಡ್ಕೊಂಡಿಲ್ಲ. ಇವಳ್ದು ಹೆಂಗೈತೆ ಫಸ್ಟು, ಇವಳು ಕೆಲಸ ಹೆಂಗೈತೆ, ಕಾರ್ಯ ಹೆಂಗೈತೆ, ನಾನೆಂತವಳು ಅಂತ ನೋಡ್ಕೊಂಡಿಲ್ಲ.
ಅಲ್ಲ, ಇವ್ರನ್ನ ಯಾರು ಕರೆಸ್ತಾರೆ ಇಲ್ಲಿ ಅಂತ ಕೇಳೋದಕ್ಕೆ? ಕೇಳೋದು ಇವರೇ, ಇಲ್ಲಿ ಗಲಾಟೆ ಮಾಡೋದು ಇವರೇ. ಅಂಗಡಿ ಮುಂದೆ ಆಗ್ಲೆಲ್ಲ ಗಲಾಟೆ ಮಾಡ್ಬೇಕಂತಲೇ ಬರ್ತಾರೆ ಇಲ್ಲಿಗೆ. ಏಯ್ ಪ್ರೀತಿ ಪ್ರೇಮ ಸುಮ್ಕಿರಮ್ಮ, ಹೋದ್ರು ಹೋಗ್ಲಿ ಹಾಳಾಗಿ. ಏಯ್ ನಾವು ಐವತ್ತು ಸಾವಿರ ಸಂಬಳ ಕೊಡ್ತೀವಿ ಕಣಮ್ಮ, ನೀನು ಯಾವ ಇಲ್ಲಿ ಬಂದು ಕೇಳೋದಕ್ಕೆ? ಕೇಳಬೇಡ ನೀನು ಇಲ್ಲಿ, ಸರಿನಾ? ನಿನ್ಗೆ ಎಷ್ಟು ಸಂಬಳ ಕೊಡ್ತಾರೆ ಅವ್ರು ಮಾಡ್ಕ, ಅವ್ರನ್ನ ಕೇಳ್ಕೊ. ಇಲ್ಲಿ ನಮ್ಗೆ ಕೇಳ್ಕೊಂಡು ನಿಮ್ಮ ಅಂಗಡಿ ವಿಚಾರದ ಹತ್ರ ನಮ್ಮ ಮುಂದೆ ಯಾಕೆ ನಮ್ಮ ಅಂಗಡಿ ಅವ್ರ ಹತ್ರ ಜಗಳ ಮಾಡೋದಕ್ಕೆ ಬಂದಿದ್ದೀರಾ ನೀವು? ಗೊತ್ತಾಗೋದಿಲ್ವಾ ನಿಮಗೆ? ಏಯ್ ಇಲ್ಲಿ ನೋಡಿಲಿ, ಹೇಳಿರ್ತೀನಿ ನೋಡು, ನಿನ್ನೊಂದ್ಸತಿ ಇಲ್ಲಿ ಅಂಗಡಿ ಮುಂದಕ್ಕೆ ಏನಾದರೂ ಬಂದಿದೆಯಾ ಅಂದ್ರೆ ಗ್ರಾಚಾರ ನೆಟ್ಕಿರಲ್ಲ. ನಿನ್ನ ಅಂಗಡಿ ಮುಂದಕ್ಕೆ ನಾನು ಯಾವತ್ತನ ಕಾಲಿಕ್ಕಿದ್ದೀನಿ? ನನ್ನ ಅಂಗಡಿ ಮುಂದಕ್ಕೆ ಏನಂತ ಬತ್ತೀಯ? ಯೋಗ್ಯತೆ ಇಲ್ದವಳೆ, ಥೂ, ನಾಚಿಕೆ ಮಾನ ಮರ್ಯಾದೆ ಇಲ್ದವಳೆ, ಏನಂತ ಬತ್ತೀಯ ನನ್ನ ಅಂಗಡಿ ಮುಂದಕ್ಕೆ ನೀನು?
ಏಯ್ ನೀನು ಅವಳು ಇವಳು ಅಂತ ಮಾತಾಡಬೇಡ ನೀನು. ಹ್ಞೂ ಏನು ಹಿಂಗೆ ಮಾತಾಡ್ತಾ ಇದೆಯಾ ನೀನು? ಬೆಲೆ ಕೊಟ್ಟು ಮಾತಾಡು. ನಿನಗೇನೇ ಇಂಥ ಓಟು ಬಿಟ್ಟಿರೋಳಿಗೆ ಬೆಲೆ ಕೊಡಬೇಕು? ಹಾಂ, ನಮ್ಮನ್ನ ಹೆಂಗಂತೀಯ ಗಳೇ? ಯಾವ ಅಣ್ಣನ ಅಂದಂಗೆ ನಮ್ಮನ್ನ ಏನಾದ್ರೂ ಒಂದು ಬಿಟ್ಟಿದ್ಯಾ ಅಂತಂದ್ರೆ ನಿನಗೆ ಗ್ರಾಚಾರ ನೆಟ್ಗಿರೋದಿಲ್ಲ ನೋಡು. ಹಾಂ, ನಾವು ದೊಡ್ಡವರು ಕೈ ಮಾಡಬಾರ್ದು ಕೈ ಮಾಡಬಾರ್ದು ಅಂದಂಗೆಲ್ಲ ಎಲ್ಲಾರ ತಗುನು ಅವ್ರು ಓಟು ಬಿಟ್ಟಿರೋರು ಅಂಥವ್ರು ಇಂಥವ್ರು, ಆಹಾ ಇವಳು ಸರಿಯಾಗಿದ್ದಾಳೆ, ಇವಳು ಎಂಥವಳು ಅಂತ ಇವಳೇ ನೋಡ್ಕೊಂಡಿಲ್ಲ. ಹ್ಞೂ ಅಂಥವ್ರು ಇಂಥವ್ರು ಅವ್ರ ಅಂಗಡಿಲಿ ಕೆಲಸ ಮಾಡೋರು ಅಂತ ಹೇಳಿ ಇಲ್ಲದೆಲ್ಲ ಇದು ಮಾಡ್ತಾ ಇದೆಯಾ. ನೀನು ಕರ್ಕೊಂಬಂದವಳು ಕೆಲಸ ಮಾಡೋಕೆ ಇಕ್ಕೇಬೇಕು. ಹೇಳ್ಕೊಟ್ಟು ನೀನೇ ಕಳ್ಸಿದ್ಯಾ ಅಂಬೋದು ಗೊತ್ತಿಲ್ಲ, ಕೇಳ್ಕೊಂಬರೋಗು ಅಂತೇಳಿ. ನಾವೇನು ಇರೋದು ಹೇಳಿದ್ವಿ, ನೀನಿಲ್ಲಿ ನಮಗೆಲ್ಲ ಹೇಳೋ ಅಂಥದ್ದೇನಿಲ್ಲ, ಮುಚ್ಕೊಂಡಿರ್ಬೇಕು ನೀನು.
ಅಲ್ಲ, ನಮ್ಮ ಅಂಗಡಿ ಸುದ್ದಿ ಈ ಅಮ್ಮನ್ಗೆ ಏನಕ್ಕೆ ಏನಕ್ಕೆ ಅಂತ ಅವ್ರನ್ನ ಬಂದು ಕೆಲ್ಸಕ್ಕೆ ಕರೆಯೋದು, ನಮ್ಮ ಅಂಗಡಿಗೆ ಬರ್ರಿ ಅಂತ. ಅಲ್ಲ ಕಣಮ್ಮ, ನಿನಗೇನು ಒಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ನನ್ನ ನಿನ್ನ ನಾನು ನಿನ್ನ ಥೂ ಅಂತ ಹೇಳಿ ಹೋಗ್ತು, ನಾನು ನಿನಗೆ ಎಡ್ಗಣ್ಣಾಗೂ ನಾನು ನಿನ್ನ ನೋಡೋದಿಲ್ಲ, ಹಿಂಗೆ ನನ್ನ ಆ ಕಡೆ ತಿರ್ಗೂ ನೋಡೋದಿಲ್ಲ. ಅಂಥದ್ದು ನಮ್ಮ ಅಂಗಡಿ ಹತ್ರ ನೀನು ಬರ್ತೀಯ ಅಂದಮೇಲೆ ಯಾವ ಮುಖ ಇಟ್ಕೊಂಡು ಬರ್ತೀಯ? ಥೂ ಅನಿಷ್ಟ.
ಎಲ್ಲ ಮಾತಾಡ್ಬೇಡ ನೋಡು ನನ್ನ ಮಗನೇ, ಏನಿಲ್ಲ ನಿನಗೆ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ನೀನು ಹಂಗೆಲ್ಲ ಮಾತಾಡ್ಬಿಟ್ರೆ. ಏ ಬಿಡ್ರೆ, ಓ ಒಯ್ಯಕ್ ಬರ್ತೀರಾ ತಕ್ಕ ಅಂದ್ರೆ ತಡಿಗೆ ನಿಮ್ಮಿಬ್ರಿಗೂ ಸರಿಯಾ ಮಾಡಿಸ್ತೀನಿ. ಓ.
ಏ ಬಿಡ್ರಕ್ಕ, ನಾವು ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ, ಅದ್ಯಾಕೆ ಹಂಗೆ ಹಂಗೆ ಒದಿತಾ ಇದ್ದೀರಾ ಅವ್ರನ್ನ? ಮತ್ತೆ ಈ ಅಮ್ಮ ಮಾತಾಡೋದು ಮಾಡ್ ಮಾತಾಡಬೇಕು, ಕೇಳೋದು ಕೇಳಲ್ಲ, ಮುಚ್ಕೊಂಡು ಹೋಗಬೇಕು. ನೀವು ಅಂತಾರ ಇಂತಾರ ಅಂತಂದ್ರೆ ಯಾವಳ ಅನ್ನಿಸ್ಕೊಂತಾಳೆ? ನಿನ್ನಂದ್ರೆ ನೀನು ಅನ್ನಿಸ್ಕೊಂತೀಯಾ? ಹ್ಞೂ, ಅಂತಾಳು ಇಂಥವಳು ಅಂತ ಹೇಳಿ ಅದು ಬರೇ ಹಂಗೆ ಮಾತಾಡ್ತಾಳೆ. ಏಮೋ ಯಾರ ಹತ್ರನಾದ್ರೂ ನಮ್ಮನ್ನು ಬೈಕೊಳ್ಳೋದು, ಇತ್ಲಾಗೆ ನೋಡೋದು, ಅವರು ಅಂಥವ್ರು ಇಂಥವ್ರು ಅಂತ ಹೇಳಿ ಯಾವಾಗಲೂ ಬೈಕಂತ ಇರ್ತಾಳೆ. ಏನು ಮಾಡಿದೀವಿ, ಏನು ತಿಂದಿದೀವಿ ಇವಳು ನಮ್ಮನ್ನು ಬೈಕೊಳ್ಳೋದಕ್ಕೆ? ಇವಳೇನು ನಮಗೆ ಅನ್ನ ಬಟ್ಟೆ ಹಾಕಿದಾಳ, ಇವಳೇನೇನು ನಮ್ಮನ್ನು ಸಾಕಿದಾಳ, ಬೆಳೆಸಿದಾಳ, ಏನು ಮಾಡಿದಾಳೆ ಇವಳು ನಮಗೆ ಅಂತ.
ಯಾಕೆ ಏನಾಯಿತು? ಬರ್ರಿ ಅಂಗಡಿ ತಕ್ಕೆ. ಯಾಕೆ ಒದಿತಾ ಇದ್ದಾರೆ ಇವರು? ಅಣ್ಣ ನೋಡು, ನಿನ್ನ ಹೆಂಡ್ತಿ ಬುದ್ಧಿ ಕಲಿಸ್ತೀಯೋ ನಾನು ಬುದ್ಧಿ ಕಲ್ಸೋನು? ಹಾಂ, ಅಲ್ಲ ಮಾನ ಮರ್ಯಾದೆ ಬೇಡವಾ? ಇವ್ರನ್ನ ಬಂದು ಆ ಈ ಹುಡುಗಿಯರ್ನ ಯಾಕಣ ಆಗ್ಲಲ್ಲ ಬೈಬೇಕು? ಆ ಹುಡುಗಿನ ಅವ್ರಿಗೆ ಸಂಬಳ ಎಷ್ಟು ಅಂತೇಳಿ ಕೇಳ್ಕೊಂಬರೋಗು ಹೇಳು ಬರೋಗು ಅಂತ ಹೇಳಿ ಕಳಿಸಿರೋದು ಅಯ್ಯಮ್ಮನೆ. ಇವ್ರ ಮೇಲೆ ಜಗಳ ಮಾಡೋದಕ್ಕೆ ಬರ್ತಾ ಇರೋದನ್ನು ಈ ಅಮ್ಮನೇ. ಏ ಯಾಕೆ ಕಳ್ಸೋಕೋ ಇದು ಗೊತ್ತಾಗಲ್ವೇ?
ಅಲ್ಲ, ನಾವು ಕೇಳೋಣ ಅಂತ ಬಂದ್ವಿ, ಇವ್ರು ಏನೇನೋ ಮಾತಾಡಿದ್ರು, ಅದಕ್ಕೆ ಆಂಟಿರು ಏನೇನೋ ಮಾತಾಡ್ತಾ ಐತೆ ಅಷ್ಟೇನೆ. ನೀವು ಏನೇನೋ ಮಾತಾಡಬಾರ್ದು.
ಮುಚ್ಚಮ್ಮ ಬಾಯಿ. ನಾವೇನು ಮಾತಾಡಿದ್ವಿ? ನಮ್ಮ ಪಾಡಿಗೆ ನಾವು ನಿಂತ್ಕೊಂಡಿದ್ವಿ ತಾನೇ. ನಮ್ಮ ಅಂಗಡಿ ಹತ್ರ ಬಂದು ಮಾತಾಡ್ಸಿದ್ದು ಯಾರು? ಯಾರು ಮಾತಾಡ್ಸಿದ್ದು ನಮ್ಮ ಅಂಗಡಿ ಹತ್ರ ಬಂದು? ನೀವೇನೇನು ಚಲ್ಲಾಟ ಆಡ್ತಾ ಇದ್ದೀರಾ? ಇದೇನೇನೇನು ಛತ್ರ ಅನ್ಕೊಂಡಿದ್ದೀರಾ? ಏನು ಮಾವನ ಮನೆ ಅನ್ಕೊಂಡಿದ್ದೀರಾ? ಬಂದು ಪದೇ ಪದೇ ಏನೇನೋ ಮಾತಾಡಿ ಏನೇನೋ ಇಲ್ಲಿ ಜಗಳ ತೆಗ್ಯೋದಕ್ಕೆ. ಹಾಂ, ಏನು ಗೊತ್ತಾಗೋದಿಲ್ವಾ ನಿನಗೆ? ನೀನೊಬ್ಳು ಹೆಂಗ್ಸಲ್ವಾ ನೀನು? ಗೊತ್ತಾಗೋದಿಲ್ವಾ? ಇಷ್ಟೊಂದು ಆಡಬಾರ್ದು, ಇಷ್ಟೊಂದು ಬಜಾರಿ ಆಟ ಆಡಬಾರ್ದು ನೀನು. ಬಿಡಪ್ಪ ಅತ್ಲಾಗ ಹೋಗ್ಲಿ. ಏಯ್ ಗೊತ್ತಾಗೋದಿಲ್ವೇನೆ? ನೀನು ಸುಮ್ಮನಿರ್ಬೇಕು. ನಾನು ನೋಡಿ ಹೇಳಿರ್ತೀನಿ, ನಾನು ನಿಮ್ಮ ಅಂಗಡಿ ಕಡೆ ನಾನು ಏನೂ ತಲೆ ಹಾಕಿಲ್ಲ. ನಿಮ್ಮ ಅಂಗಡಿಗೆ ಏನಾದರೂ ತೊಂದರೆ ಮಾಡೋದಾಗಲಿ ಬಿಡು, ಅವ್ರ ಅಂಗಡಿ ಹಾಕಿದ್ದಾರೆ, ಅವ್ರ ಪಡೆಗೆ ಅವ್ರು ದುಡ್ಕೊಂತಾರೆ ಅಂತ ಹೇಳಿ ನಾವು ಸುಮ್ಮನಿದ್ದೀನಿ. ನಾನು ನಿಮ್ಮ ಅಂಗಡಿಗೆ ಏನಾದರೂ ತೊಂದರೆ ಮಾಡೋದಾಗಲಿ ನಾನು ಏನಾದರೂ ಮಾಡಿದರೆ ನಾನು ತಪ್ಪು ಅಂತ ಹೇಳ್ಬೋದಾಗಿತ್ತು. ನಾನು ಏನು ನಿಮ್ಮ ಅಂಗಡಿ ತೊಂದರೆ ಮಾಡಿಲ್ಲ ಅಂದಮೇಲೆ ನಮ್ಮ ಅಂಗಡಿ ಹತ್ರ ನಿಮ್ಮ ಹೆಂಡತಿ ಯಾಕೆ ಬರ್ತಾಳೆ? ಇದೇ ಕೊನೆ ನೋಡು. ನನ್ನ ಅಂಗಡಿ ಹತ್ರ ಏನಾದರೂ ಬಂದಿದ್ದಾಳೆ ಅಂತಂದರೆ ಅಯ್ಯಮ್ಮ ನಾನು ಸುಮ್ಮನಿರೋದಿಲ್ಲ. ಅವ್ರಾಗ ಹಿಡ್ಕೊಂಡು ಇಬ್ಬರು ಬಾರಿಸ್ಬಿಡ್ತಾರೆ. ಅವ್ರು ಏನಿಲ್ಲ, ಹುಡುಗಿಯರು ಇಬ್ಬರು ಸ್ಟ್ರಾಂಗ್ ಇದ್ದಾರೆ ಅವರಿಬ್ಬರು. ಅವಳು ಹಂಗೇನೆ, ಅವಳು ಟೊಳ್ಳೋ ಒದ್ದಿಸ್ಕೆಂತಾಳೆ. ಹಾಂ ಅಲ್ಲ ಕಣೆ, ನಿನ್ಗೆ ಗೊತ್ತಾಗಲ್ವೇ ಯಾಕೆ ಬಂದಿದೀಯಾ ಅಂತ? ಎಷ್ಟು ಹೇಳಿದ್ರು ಗೊತ್ತಾಗೋದಿಲ್ವಲ್ಲೇ ನಿನಗೆ? ಹ್ಞೂ ನಾನು ಎಷ್ಟು ಹೇಳ್ತೀನಿ ನಿಮಗೆ, ಅವರು ನಮ್ಮ ಸವಾಸಕ್ಕೆ ಬಂದಿಲ್ಲ ಅಂದಮೇಲೆ ನಾವು ಅವ್ರ ಸವಾಸಕ್ಕೆ ಹೋಗ್ಬಾರ್ದು ಅಷ್ಟೇ.
ಬಿಡಿ, ಹೋಗ್ಲಿ, ಹೊಡಿಬೇಡ್ರಿ ಬಿಡ್ರಿ. ನಾವು ಕೇಳ್ಕೊಂಡು ಹೋಗೋಣ. ಆಂಟಿ ಬಾರ, ಆಂಟಿ ಬಾ ಇಲ್ಲಿ ಹೋಗೋಣ, ಮಾತಾಡಿ ಒಂದು ನಿರ್ಧಾರ ತಗೊಂಡು ಸುಮ್ಮನೆ ಏನೋ ಒಂದು ಡಿಸೈಡ್ ಮಾಡ್ಕೊಂಬನ. ಮತ್ತೆ ಇನ್ನು ಯಾಕೆ ಬರಬೇಕು ಈ ಅಮ್ಮ, ಯಾಕೆ ಮಾತಾಡಬೇಕು ಅಂತ? ನೀನು ನಮ್ಮನ್ನ ಅಂತ ಒಟ್ಟು ಬಿಟ್ಟಿರೋಳು ಮಾಡ್ಕೊಂಡಂಗೆ, ನಿನ್ನಂತ ಒಟ್ಟು ಬಿಟ್ಟವಳಲ್ಲ ನಾವು. ಹ್ಞೂ, ನೀನೆಂತ ಒಟ್ಟು ಬಿಟ್ಟಿರೋಳು ಆಗಿರೋದಕ್ಕೆ ಇಲ್ಲಿ ಬರೋದಾಗ್ಲಲ್ಲ ನಾನು. ನೀನು ಎಂಥವಳು ಅಂಬೋದು ಗೊತ್ತೈತಿ, ನಮ್ಮನ್ನ ನಂಬ್ತೀಯ ನೀನು? ಹಾಂ, ಓ ಅಕ್ಕ, ನಮ್ಮನ್ನಂದ್ರೆ ಏನಿಲ್ಲ, ಯಾರನ್ನೋ ಅಂದಂಗೆ ಯಾವಳನ್ನೋ ಅಂದಳ್ನ ಯಾರೋ ಬಿಟ್ಟೇಟ ಆಡ್ತಾರಲ್ಲ ಅಂತಾರ ನನ್ನೋಗು, ನಮ್ಮನ್ನೆಲ್ಲ.
ಬಿಡ್ರ ಮತ್ತೆ ಹೋಗ್ಲಿ ಹಾಳಾಗಿ. ಅಲ್ಲ ಮಾನ ಮರ್ಯಾದಿದ್ರೆ ಸರಿ, ಮಾನ ಮರ್ಯಾದೆ ಇಲ್ಲ ಇವಕ್ಕೆಲ್ಲನ. ಹ್ಞೂ ನಾವೇನಾದರೂ ಇವ್ರ ಅಂಗಡಿ ಹತ್ರ ಎಂತಾದ್ರೂ ಹೋಗಿದೀವ, ಏನಾದರೂ ಮಾತಾಡಿದೀವ? ಹಾಂ, ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ದಂಗೆಲ್ಲ ಇವ್ರು ಏನೋ ಇಲ್ಲಿ ಕಾಲು ಕೆರ್ಕೊಂಡು ಇಲ್ಲಿ ಜಗಳಕ್ಕೆ ಮಾಡಿಕೊಂಡು ಕಾಲು ಕೆರ್ಕೊಂಡು ಏನೇನೋ ಮಾತಾಡ್ಕೊಂಡು ನಮ್ಗೇನು ತೊಂದರೆ ಮಾಡೋದಕ್ಕಂತ ಬರ್ತಾರೆ. ಏನೋ ಆರಾಮಾಗಿ ಒಂದು ಐದು ನಿಮಿಷ ಯಾರಾದರೂ ಬಂದಿಲ್ಲ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಬಿಟ್ರೆ ಬಂದು ಏನು ಹಿಂಗೆ ಮಾತಾಡ್ತಾ ಮಾತಾಡ್ತಾರೆ, ಗೊತ್ತಾಗೋದಿಲ್ವಾ ಇವ್ರಿಗೆ?
ಹೇಳು, ಇವರೆಂಥವ್ರು ಏನೋ.
ಏನೋ ಹೋಗಿ ಏನೋ ಆಗೋಯ್ತು. ಏನು ಮಾಡೋದು, ನನಗೆ ಕೆಲಸ ಇಲ್ಲ. ಈ ಅಮ್ಮ ಕೇಳ್ಕಮ್ಮ ಏಳು ಬರೋಗು ಅಂತ ಬಂತು. ಅದೇನೋ ಹೋಗಿ ಏನಾಯ್ತು, ಈ ಅಮ್ಮನ ಹೊಡಿತಾ ಇದ್ದಾರೆ ಹಿಡ್ಕೊಂಡು. ಹ್ಞೂ ಬಿಡ್ರಿ ಅಂದ್ರೆ ಬಿಡ್ತಾ ಇಲ್ಲ. ಇವರಿಬ್ರು ಹುಡುಗಿಯರು ಭಾಳ ಸ್ಟ್ರಾಂಗ್ ಇದ್ದಾರೆ ನೋಡೋದಕ್ಕೆ. ಇವರು ಹೆಂಗೆ ಕಂಡ್ರು ಸ್ಟ್ರಾಂಗ್ ಇದ್ದಾರೆ ಭಾಳ. ಹ್ಞೂ ಬಿಡ್ರಿ ಹೋಗ್ಲಿ, ಬಿಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂಗಡಿ ಹತ್ರ. ಏನು ಮಾಡೋದು, ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.